Kannada Bigg Boss ನೋಡ್ತಾ ಇದ್ದೀರಾ?
ಹ್ಞೂ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಯಾರಿಷ್ಟ? ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಗೇಮ್ ಚೆನ್ನಾಗಿ ಆಡಲ್ಲ ಅಂತಾರೆ.
ಆಡ್ತಿದಾರಲ್ಲ, ಯಾರು ಆಡಲ್ಲ ಅಂದಿದ್ದು?
ಆಡ್ತಿದ್ದಾರಾ?
ಅವ್ರ ಇಂಡಿವಿಜುವಲ್ ಗೇಮ್ ಅವ್ರು ಆಡ್ತಿದ್ದಾರೆ.
ಭವ್ಯ ಜೊತೆಗೆಲ್ಲ ಸೇರ್ಕೊಂಡು, ಭವ್ಯ ಜೊತೆ ಸೇರ್ಕೊಂಡು ಅವರು ಆಡ್ತಾ ಇಲ್ಲ ಅಂತ.
ಆ? ಹ್ಮ್ ಇಲ್ಲ ಇಲ್ಲ, ಭವ್ಯ ಅವ್ರ ಜೊತೆ ಸೇರ್ಕೊಂಡು ಅವ್ರು ಆಡಕ್ ಹೋಗ್ತಿರೋದು. ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದ್ದಾರೆ ಅವ್ರ ಇಂಡಿವಿಜುವಲ್.
ಅದೇ ಲಾಸ್ಟ್ ವೀಕ್ ಏನಪ್ಪಾ ಅಂತಂದ್ರೆ ಭವ್ಯ ಅವ್ರದ್ದು ಕ್ಯಾಪ್ಟನ್ಸಿ ಇತ್ತು, ಅದನ್ನು ಕೂಡ ತ್ರಿವಿಕ್ರಮ್ ಅವರೇ ಕ್ಯಾಪ್ಟನ್ಸಿ ಮಾಡಿದ್ರ ಅಂತೀರಾ ಅಥವಾ ಹೇಗೆ?
ಹಾ, ಅಫ್ಕೋರ್ಸ್ ಭವ್ಯ ಏನೇ ಡಿಸಿಷನ್ ತಗೊಬೇಕಿದ್ರು ತ್ರಿವಿಕ್ರಮ್ ಕೇಳಿ ಕೇಳಿನೇ ತಗೊಂತಾ ಇದ್ರು.
ಓಕೆ,
ಸೊ ಅದ್ರ ಬದಲು ಸುಮ್ನೆ ಅವರೇ ಆಗ್ಬಿಟ್ಟಿದ್ರೆ ಚೆನ್ನಾಗಿ.
ಹಾಗಾದ್ರೆ ಈ ಈ ಸೀಸನ್ ಅಲ್ಲಿ ಬಕೆಟ್ ಯಾರು ಅಂತೀರಾ?
ಬಕೆಟಾ? ಭವ್ಯನೇ.
ಭವ್ಯನೇ. ಯಾರಿಗೆ ಬಕೆಟ್ ಹಿಡಿತಿದಾರೆ ಅಂತೀರಾ?
ಆ?
ಯಾರಿಗೆ ಬಕೆಟ್ ಹಿಡಿತಿದಾರ ಅಂತೀರಾ?
ಏ, ಮನೇಲಿ ಅವ್ರ ಕಾಲಕ್ಕೆ ತಕ್ಕನಂಗೆ ಯಾರ್ಯಾರು ಸಿಗ್ತಾರೆ ಎಲ್ಲಾರ್ಗು ಬಕೆಟ್ ಹಿಡಿತಾರೆ. ಸೊ
ಎಲ್ಲರಿಗೂ. ಇನ್ನೋಸೆಂಟ್ ಅಂದ್ರೆ ಯಾರು ಈ ಈ ಸೀಸನ್?
ಇನ್ನೋಸೆಂಟ್.
ಕ್ಯೂಟ್ ಅಂದ್ರೆ?
ಕ್ಯೂಟ್ ಮೋಕ್ಷಿತ.
ಮೋಕ್ಷಿತ. ಮೋಕ್ಷಿತ ಅವ್ರು ಚೆನ್ನಾಗಿ ಗೇಮ್ ಆಡ್ತಾರ?
ಒಂದ್ ರೇಂಜಲ್ಲಿ ಆಡ್ತವ್ರೆ, ಅಷ್ಟೊಂದ್ ಚೆನ್ನಾಗೇನಿಲ್ಲ.
ಕುತಂತ್ರಿ ಅಂದ್ರೆ ಯಾರು?
ಕುತಂತ್ರಿ ಇವರು ಮಂಜಣ್ಣ.
ಹೇಗೆ ಹೇಗೆ ಕುತಂತ್ರಿ ಅಂತ?
ಆ ಅವ್ರ ಮೈಂಡ್ಗೆ ಮಸ್ತಾಗಿ ಆಡ್ತಾರೆ ಅದಕ್ಕೆ.
ಅದಕ್ಕೆ ಕುತಂತ್ರಿ ಅಂತನಾ? ಅಂದ್ರೆ ಚೆನ್ನಾಗಿ ಗೇಮ್ ಸ್ಟ್ರಾಟಜಿ ಮಾಡ್ತಾರಂತ ಕುತ.
ಹಾ, ಸ್ಟ್ರಾಟಜಿ ಚೆನ್ನಾಗಿ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ತ್ರಿವಿಕ್ರಮ್ ಮತ್ತೆ Shishir.
Shishir winner.
Winner Trivikram.
Thank you
ಮಾಡಿ.
bro. Kannada Bigg Boss ನೋಡ್ತಿದ್ದೀರಾ?
ಆ ನೋಡ್ತಿದ್ದೀವಿ ಸರ್, ಪ್ರತಿ ಶೋನು ಒಂದು ಮಿಸ್ ಮಾಡದೆ ನೋಡ್ತಿದ್ದೀನಿ.
ಓಕೆ, ಈ ಓಕೆ ಈ ಸೀಸನ್ ಅಲ್ಲಿ ಇಷ್ಟ ಆಗೋದಂದ್ರೆ ಯಾರು?
ಇಷ್ಟ ಆಗೋದು ಅಂದ್ರೆ ನನ್ಗೆ ಹನುಮಂತು.
ಹನುಮಂತು.
ಹ್ಮ್ ಯಾಕೆ ಇಷ್ಟ ಆಗ್ತಾರಂದ್ರೆ ಅವ್ರ ಮುದ್ದೆತ ಆಗಿರ್ಬೋದು, ಅವ್ರ ನಡವಳಿಕೆ ಆಗಿರ್ಬೋದು, ಅವ್ರ ಗೇಮ್ ಆಟ ಆಗಿರ್ಬೋದು, ಪ್ರತಿಯೊಂದೂ ನನಗೆ ಇಷ್ಟ ಆಗುತ್ತೆ.
ಹನುಮಂತು ಯಾಕೆ ಇಷ್ಟ ಆಗ್ತಾರ ಅಂತ? ಓಕೆ, ಇಷ್ಟ ಆಗಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಈ ಸೀಸನ್ ಅಲ್ಲಿ ನನ್ಗೆ ಇಷ್ಟ ಆಗಲ್ಲ ಅಂತ ಅಂದ್ರೆ ನನ್ಗೆ ಭವ್ಯ ಆಗಿರ್ಬೋದು, ಆಮೇಲೆ ಇವ್ರು ಚೈತ್ರ ಆಗಿರ್ಬೋದು, ಅವ್ರು ಇಷ್ಟ ಆಗಲ್ಲ.
ಯಾಕೆ ಚೈತ್ರ ಭವ್ಯ ಇಷ್ಟ ಆಗಲ್ಲ ಅಂತ?
ಚೈತ್ರ ಭವ್ಯ ಯಾಕೆ ಇಷ್ಟ ಆಗಲ್ಲ ಅಂದ್ರೆ, ಭವ್ಯ ಬಗ್ಗೆ ಹೇಳ್ಬೇಕಂತಂದ್ರೆ ಪ್ರತಿಯೊಂದು ವಿಷಯದಲ್ಲಿ ಒಂದು ಕ್ಯಾಪ್ಟನ್ಶಿಪ್ ಆಗಿರ್ಬೋದು, ಒಂದು ಮತ್ತೊಂದು ಆಗಿರ್ಬೋದು, ಅವ್ರಿಗೆ ಏನ್ ಆಟ ಆಡ್ತಾ ಇದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಇಷ್ಟ ಆಗಲ್ಲ.
ಹೌದು. ಓಕೆ, ಈಗ ಗೋಲ್ಡ್ ಸುರೇಶ್ ಅವ್ರು ಇದ್ದಾರೆ, ಗೇಮ್ ಅಲ್ಲಿ ಕಾಲ್ ನೋವು ಇರಲ್ಲ, ಗೇಮ್ ಆದ್ಮೇಲೆ ಕಾಲ್ ನೋವು ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಅದ್ರ ಬಗ್ಗೆ ಏನ್ ಹೇಳ್ತೀರಂದ್ರೆ ಇವಾಗ
ಅಂದ್ರೆ ಆಕ್ಟ್ ಅವರು ಅಲ್ಲಿ ಆಕ್ಟ್ ಮಾಡ್ತಿದ್ರ ಅಂತೀರಾ ಅಥವಾ ಹೇಗೆ ಅಂತ?
ಯಾಕೆ ಮಾಡ್ತಾ ಇರೋದಿಲ್ಲ ಅವರು, ಯಾವ್ದೇ ನಡವಳಿಕೆ ಆಗಿರ್ಲಿ, ಬಿಗ್ ಬಾಸ್ ಅಂತಂದ್ಮೇಲೆ ಈಗ ಕೋಪ ಅಂತ ಬಂದಾಗ ಯಾರಿಗಾದ್ರೂ ಏನ್ ಬೇಕಾದ್ರೆ ಆಗ್ಬೋದು. ಅದನ್ನ ಮನ್ಸಲ್ಲಿ ಇಟ್ಕೊಲಾರ್ದೆ ಗೇಮ್ ಆಡ್ಕೊಂಡು ವರ್ಕ್ ಬರ್ದೇನೆ ಅವ್ರು ಗೇಮ್ ಆಡ್ಕೊಂಡಿದ್ದಿದ್ರೆ ಅದೇನಾಗ್ತಿತ್ತೋ ಏನೋ ಗೊತ್ತಿರ್ಲಿಲ್ಲ. ಸಡನ್ ಆಗಿ ಹೊರಗಡೆ ಬಂದು ಬಾಗಿಲು ತಟ್ಟೋದಾಗಿರ್ಲಿ ಮತ್ತೊಂದಾಗಿರ್ಲಿ, ಅದನ್ನ ಯಾವ ಕಾರಣಕ್ಕೂ ಮಾಡ್ಬಾರ್ದಾಗಿತ್ತು. ಗೇಮ್ ಗೆದ್ಮೇಲೆ ಅದನ್ನ ಏನ್ ಮಾಡ್ಬೇಕನ್ನೋಂಥದ್ದು ಇರುತ್ತೆ ರೀಸನ್, ಆ ರೀಸನ್ ಮಾಡ್ಕೊಂಡಿದ್ರೆ ಒಳ್ಳೇದಾಗಿತ್ತಿತ್ತು.
ಓಕೆ, ಈಗ ಯಾರು ಶಿಶಿರು ಮತ್ತೆ ಐಶ್ವರ್ಯ ಅವರು ಇದ್ದಾರೆ. ನಿನ್ನೆ ಸುದೀಪ್ ಸರ್ ಹೇಳಿದ್ರು ಇಲ್ಲಿ ರೊಮ್ಯಾನ್ಸ್ ಜಾಸ್ತಿ ಆಗಿದೆ, ಆಕ್ಷನ್ ಕಡಿಮೆ ಆಗಿದೆ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಶಿಶಿರ್ ಅವರು ಹೇಳ್ತಾ ಇರ, ಶಿಶಿರ್ ಅವರು ಯಾವಾಗ ನೋಡಿದ್ರೆ ಐಶ್ವರ್ಯ ಜೊತೆನೆ ಇರ್ತಾರೆ, ಇರೋದ್ರಲ್ಲಿ ಏನ್ ತಪ್ಪೇನಿಲ್ಲ. ಬಟ್ ಎಲ್ಲೋ ಕಳೆದೋಗಿದ್ದಾರೆ ಅವರು.
ಕಳೆದೋಗಿದ್ದಾರೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಆಮೇಲೆ ತ್ರಿವಿಕ್ರಮ್ ಒಂದ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಗೇಮ್ ಅಲ್ಲಿ ಆಗಿರ್ಬೋದು, ಒಂದು ಪ್ಲಾನ್ ಅಲ್ಲಿ ಆಗಿರ್ಬೋದು, ಅವ್ರ ಬಗ್ಗೆ ತುಂಬಾ ಖುಷಿ ಇದೆ.
ಓಕೆ, ಈಗ ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ರಜತ್ ಅವರು ಮತ್ತೆ ಶೋಭಾ ಶೆಟ್ಟಿ ಬಂದಿದ್ದಾರೆ.
ಹಾ ಹೌದು.
ಆ, ಕೊನೆವರೆಗೂ ಇರ್ತಾರ ಅಂತೀರಾ ಅಥವಾ ಏನಂತೀರಾ?
ಆ, ತ್ರಿವಿಕ್ರಮ್, ಅಯ್ಯೋ, ಶೋಭಾ ಶೆಟ್ಟಿನ ಶೋಭಾ ಶೆಟ್ಟಿ ಎಲ್ಲೋ ಒಂಥರ ಸ್ವಲ್ಪ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ತಾರೆ ಅನ್ಸುತ್ತೆ. ಆ ರಂಜಿತ್ ಪರವಾಗಿಲ್ಲ, ಗೇಮ್ ಅಲ್ಲಾಗಿರ್ಲಿ ನೇರವಾಗಿ ಮಾತಾಡ್ತಾರೆ.
ರಜತ್ ರಜತ್ ರಜತ್
ಆ ವ್ಯಕ್ತಿ ಸ್ವಲ್ಪ ಹೋಗ್ಬೋದಂತ ನನ್ನ ಅನ್ಸಿಕೆ.
ಆ, ಅದೇ ರಜತ್ ಅವರು ಇನ್ನು ಹೋಗ್ಬೋದು ಅಂತೀರಾ?
ಆ ಹೋಗ್ಬೋದು ನನ್ನ ಅನ್ಸಿಕೆ. ಯಾಕಂದ್ರೆ ಪ್ರತಿಯೊಂದು ಗೇಮ್ ಅಲ್ಲಾಗಿರ್ಲಿ, ಒಂದು ಆಟದಲ್ಲಾಗಿರ್ಲಿ, ನೇರ ನೇರ ದಿಟ್ಟವಾಗಿದ್ರೇನೆ ಗೇಮು.
ಓಕೆ, ಈಗ ಬಂದ್ಬಿಟ್ಟು ಯಾರು ಆ, ಮಂಜಾನ ಮೋಕ್ಷಿತು ಆ, ಗೌತಮಿ ಅವರು ಫ್ರೆಂಡ್ಶಿಪ್ ಇತ್ತು.
ಹಾ
ಇವಾಗ ಸದ್ಯಕ್ಕೆ ಅವರು ಒಂದು ಬ್ರೇಕ್ ಕೊಟ್ಟಿದ್ರು ಅಂತ ಹೇಳ್ಬೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನ್ ಹೇಳಕ್ಕಂದ್ರೆ, ಅವರು ಪ್ರತಿಯೊಂದು ಒಂದು ಗೇಮ್ ಅಂತ ವಿಚಾರ ಬಂದಾಗ ಅವ್ರವ್ರು ಮಾಡ್ಕೊಂಡಿರೋದು ಅದನ್ನ.
ಹೌದು.
ಮಂಜಣ್ಣನು ಗೌತಮಿ ಬಗ್ಗೆ ಏನ್ ಮಾತಾಡಂಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಅಂದ್ರೆ ಅವರು ಓಕೆ. ಟಾಪ್ ಟು ಅಲ್ಲಿ ಯಾರು ಬರ್ಬೋದು ಅಂತ, ಯಾರ್ಯಾರು ಇರ್ಬೋದು?
ಟಾಪ್ ಟೂ ಅಲ್ಲಿ ನಮ್ಗೆ ಹೇಳೋದಂದ್ರೆ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನನ್ಗೆ ಹನುಮಂತ ಬರ್ಬೇಕು, ಹನುಮಂತನಿಗೆ ನಮ್ ಸಪೋರ್ಟ್. ಯಾಕಂದ್ರೆ ಆಟದಲ್ಲಿ ಆಗಿರ್ಲಿ, ಗೇಮ್ ನಲ್ಲಿ ಆಗಿರ್ಲಿ, ಪ್ರತಿಯೊಂದು ವಿಷಯದಲ್ಲಿ ಹನುಮಂತ ಕರೆಕ್ಟ್ ಆಗಿದ್ದಾರೆ.
ಓಕೆ, ಹಾಗಾಗಿ ವಿನ್ನರ್ ಅವರೇ ಆಗ್ಬೇಕಂತನಾ?
ವಿನ್ನೋರು ನನ್ ನನ್ನ ಪ್ರಕಾರ ವಿನ್ನೋರ್ಗೆ ನಾನು ಕೊಡ್ತಾ ಇರೋದು ಹನುಮಂತನಿಗೆ.
Thank you bro. Bro, Kannada Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದೀನಿ ಬ್ರೋ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ನಿಮಗೆ ಅಂತ?
ಹನುಮಂತು.
ಹನುಮಂತು. ಯಾಕೆ ಹನುಮಂತು ಇಷ್ಟ ಆಗ್ತಾರೆ?
ಅವನು ಒಳ್ಳೆ ಗೇಮ್ ಪ್ಲೇಯಿಂಗ್ ಕೊಡ್ತಾನೆ, ಚೆನ್ನಾಗಿ ಆಡ್ತಾನೆ ಆ್ಯಂಡ್ ಕರೆಕ್ಟಾಗಿ ಮಾತಾಡ್ತಾನೆ.
ಓಕೆ ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ನನಗೆ ಐಶ್ವರ್ಯ, ಚೈತ್ರ.
ಐಶ್ವರ್ಯ ಚೈ- ಚೈತ್ರ. ಸೇಫ್ ಗೇಮ್ ಆಡ್ತಿರೋದು ಯಾರು ಈ ಸೀಸನ್ ಅಲ್ಲಿ?
ಹಾಂ,
ಸೇಫ್ ಆಗಿ ಗೇಮ್ ಆಡ್ತಿರೋದು ಯಾರು ಅಂತ?
ಸೇಫಾ ಶಿಶಿರು.
ಶಿಶಿರ್. ಹೇಗೆ ಅಂತೀರಾ?
ಹೇಗಂತೀರಂದ್ರೆ ಅವನು ಅಲ್ಲಿಂದ ಮಾತಲ್ಲಿ ಹೇಳ್ತಾರೆ, ಇಲ್ಲಿಂದ ಮಾತಲ್ಲಿ ಹೇಳ್ತಾನೆ.
ಆ ಥರನಾ? ಓಕೆ, ಬಿಗ್ ಬಾಸ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು ಅಂತೀರಾ?
ಚೈತ್ರ.
ಹೇಗೆ?
ಯಾಕಂದ್ರೆ ತಂದಿಗ್ ತಲಲ್ಲ.
ಓಕೆ,
ಬಕೆಟ್.
ಬಕೆಟ್ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಚೈತ್ರನೇ.
ಚೈತ್ರ.
ಚೈತ್ರ. ಓಕೆ, ಯಾರು ಬಿಗ್ ಬಾಸ್ ಅಲ್ಲಿ ಟಾಪ್ ಟು ಅಂತಂದ್ರೆ ಯಾರ್ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರ್ಯಾರು ಬರಬಾರ್ದು?
ಹ್ಮ್. ನಂಗೆ ಬರ್ಬೇಕಾಗಿರೋದು ಹನುಮಂತು, ಧನ್ರಾಜ್ ಅಷ್ಟೆ.
ಓಕೆ, ಯಾರು ಬರಬಾರ್ದು ಅಂತ?
ಬರ್ಬಾರ್ದಂದ್ರೆ ಗೋಲ್ಡ್ ಸುರೇಶ್ ಬರ್ಬಾರ್ದು.
ಓಕೆ, ಯಾಕೆ ಗೋಲ್ಡ್ ಸುರೇಶ್ ಬರಬಾರ್ದು ಅಂತ?
ಯಾಕಂದ್ರೆ ದುಡ್ಡಿರೋರು ಬಡವ್ರ ಮಕ್ಳು ಗೆಲ್ಬೇಕಲ್ವಾ, ದುಡ್ಡಿರೋರು ಬರ್ಬಾರ್ದು ಅಷ್ಟೇ.
ಓಕೆ, ಅಂದ್ರೆ ಇನ್ನೋಸೆಂಟ್ ಆಗಿರೋದಂದ್ರೆ ಯಾರಂತೀರ ಈ ಸೀಸನ್ ಅಲ್ಲಿ?
ಇನ್ನೋಸೆಂಟ್ ಆಗಿರೋದು ಅಂದ್ರೆ ಐಶ್ವರ್ಯ.
ಕ್ಯೂಟ್ ಆಗಿರೋದು?
ಕ್ಯೂಟ್ ಬಗ್ಗೆ ಎಲ್ಲ ಬೇಡ, ಹುಡುಗ ಹುಡುಗರೇ ಚೆನ್ನಾಗಿರೋದು, ಹುಡುಗರು ಚೆನ್ನಾಗಿದ್ದಾರೆ.
ಹುಡುಗರು ಚೆನ್ನಾಗಿದ್ದಾರಾ? ಓಕೆ, ಮಂಜು ಅವ್ರದ್ದು ಇವತ್ತು ಪ್ರೋಮೋ ಬಂತು ನೋಡಿದ್ರ? ಅವ್ರು ರಾಜ ಆಗಿದ್ರು.
ಹಾ, ರಾಜ ಆಗಿರ್ತಾರೆ.
ಆ, ಅಂದ್ರೆ ಇವತ್ತು ಹೇಗಿರುತ್ತೆ ಅಂತೀರಾ ಎಪಿಸೋಡ್?
ಅಂಡ್ ಈ ಎಪಿಸೋಡ್ ಅದೇ ನೈನ್ ಓ ಕ್ಲಾಕ್ ಆಗಲಿ ವೆಯ್ಟ್ ಮಾಡ್ತಿದ್ದೀನಿ. ಪ್ರೋಮೋದಲ್ಲಿ ಚೆನ್ನಾಗಿದೆ ಆ್ಯಂಡ್ ನೋಡ್ಬೇಕಲ್ಲ ವಿಡಿಯೋ.
ಓಕೆ, ಫುಲ್ ಸೈಕ್ ಆಗಿರುತ್ತೆ ಅಂತೀರಾ ಇವತ್ತು?
ಹಾ, ಫುಲ್ ಫೈಟು
ಫುಲ್ ಚೈಕ್ ಆಗಿರುತ್ತೆ, ಸಕ್ಕದಾಗಿರುತ್ತೆ.
ಫುಲ್ ಫೈಟ್ ಇರುತ್ತೆ.
ಫೈಟ್ ಇರುತ್ತೆ.
ಓಕೆ, ಐಶ್ವರ್ಯದು ಮತ್ತೆ ದ ಯಾರು ಶಿಶಿರ್ದು ಏನಾದ್ರು ಲವ್ ಏನಾದ್ರು ನಡೀತಿದ್ಯಾ ಅಂತ ಬಿಗ್ ಬಾಸ್ ಅಲ್ಲಿ?
ಲವ್ ಎಲ್ಲ ನಡೀತಲ್ಲ, ಆದ್ರೆ ಫ್ರೆಂಡ್ಸ್ ಆಗಿ ಚೆನ್ನಾಗಿದ್ದಾರೆ. ಆದ್ರೆ ಅವ್ರು ಅವ್ರು ಇದಾರ ಅಂತ ಕೂಡ ಬಿಗ್ ಬಾಸ್ ಅಲ್ಲಿ ಗೊತ್ತೇ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ,
ಓಕೆ, ಅಂದ್ರೆ ಇಬ್ರು ಎಲ್ಲೋ ಮುಳುಗೋಗ್ಬಿಟ್ಟಿದಾರ ಅಂತೀರಾ?
ಮುಳುಗೋಗ್ಬಿಟ್ಟಿದ್ದಾರೆ.
Okay, thank you bro.
ಎದ್ದು ಕಾಣಿಸ್ತಾ ಇರೋದಂದ್ರೆ ಶಿಶಿರ್ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಾನೆ ಇಲ್ಲ. ಓಕೆ, ಎದ್ದು ಕಾಣಿಸೋದಂತಂದ್ರೆ ಯಾರಂತೀರಾ?
ಎದ್ದು ಕಾಣಿಸೋದಂದ್ರೆ ಹನುಮಂತ, ಧನ್ರಾಜ್.
ಧನರಾಜ್. ಅವರಿಬ್ರು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ ಬ್ರೋ?
ಅವರಿಬ್ರು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಅಣ್ಣ ತಮ್ಮ ತರ ಇದೆ.
ಚೆನ್ನಾಗಿದೆ. ಓಕೆ, ಯಾಕೆಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ವರ್ತೂರ್ ಸಂತು ಮತ್ತೆ ತುಕಾಲಿ ಸಂತು ಅವರು ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಬಿನ್ ಬ್ಯಾಗ್ ಇಂದ.
ಬಿನ್ ಬ್ಯಾಗ್ ಇಂದ.
ಈ ಸೀಸನ್ ಅಲ್ಲಿ ಆ, ಅವ್ರ ಪ್ಲೇಸ್ನ ಇವ್ರು ತಗೊಂಡಿದಾರ ಅಂತೀರಾ ಅಥವಾ ಹೇಗೆ?
ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಬಾಂಡಿಂಗ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? Thank you bro.
Thank you so.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ಇಷ್ಟ ಆಗ್ತಾರೆ?
ಆ, ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಚೆನ್ನಾಗಿ ಆಟ ಆಡ್ತಿದಾರಾ?
ಹಾ, ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಓಕೆ, ಈ ಸೀಸನ್ ಅಲ್ಲಿ ಸೇಫ್ ಗೇಮ್ ಆಡ್ತಿರೋದು ಯಾರು ಅಂತ?
Safe game Gautami.
Gautami ಅಂದ್ರೆ ಮಂಜಾನ ಜೊತೆ ಸೇರ್ಕೊಂಡು ಸೇಫ್ ಗೇಮ್ ಆಡ್ತಿದಾರಾ ಅಥವಾ ಹೇಗೆ?
ಹಾ, ಆ ಥರ.
ಆ ಥರ. ಓಕೆ, ಈ ಸೀಸನ್ ಅಲ್ಲಿ ಆ, ಕುತಂತ್ರಿ ಕೆಲಸ ಮಾಡೋದು ಯಾರು ಅಂತ?
ಕುತಂತ್ರಿ ಕೆಲಸ ಮಂಜಣ್ಣ.
ಮಂಜಣ್ಣ. ಓಕೆ, ಧನರಾಜು ಮತ್ತೆ ಹನುಮಂತದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಬೆಸ್ಟ್, ಅದು ಆ್ಯಕ್ಚುಲಿ ಬೆಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳಬೇಕು. ಹಂಗೆ ಅವ್ರು ಇಂಡಿವಿಜುವಲ್ ಗೇಮ್ ಬಂದಾಗ ಇಂಡಿವಿಜುವಲ್ ಆಗು ಆಡ್ತಾರೆ, ಫ್ರೆಂಡ್ಸ್ ಅಂತ ಬಂದಾಗ ಫ್ರೆಂಡ್ಶಿಪ್ ಅಲ್ಲೂ ಇರ್ತಾರೆ. ಸೊ ಯೂನಿಟ್ ಯೂನಿಟಿ ಅನ್ನೋದು ಇದೆ, ಇಂಡಿವಿಜುವಲ್ ಗೇಮ್ ಅನ್ನೋದು ಇದೆ ಅವರು.
ಓಕೆ, ಟಾಪ್ ಟು ಅಂದ್ರೆ ಯಾರ್ಯಾರು ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಂತಂದ್ರೆ Trivikram, Hanumanthu.
Hanumanth. Winner
Winner Trivikram.
Trivikram ಅವರು ಆಗ್ಬೇಕಾ? Thank you.
Welcome.